ಜಾನಪದ ಕವಿಗಳು ಮತ್ತು ಕಲಾವಿದರಾದಂಥ ರಾಮು ಮುಲ್ಗಿಯವರೇ, ನಾಟಕ ಕ್ಷೇತ್ರವನ್ನು ಉಳಿಸಿ ಬೆಳೆಸಿಕೊಂಡು ಬಂದಿರುವಂಥ ಹಿರಿಯರು ರಮೇಶ ಕೋಳೆ, ಕಲಾವಿದರೇ, ಪಾಲಕರೇ, ಆತ್ಮೀಯರೇ, ಕಲಾ ಪೋಷಕರೇ, ಬಹುತೇಕ ನನಗನ್ಸುತ್ತೆ ಎಲ್ಲರಿಗೂ ಹೊಟ್ಟೆ ಹಸಿವಾಗ್ಯಾವ ಅನಿಸ್ತದೆ. ಅದ್ರಾಗ ಇವರು ಓಪನ್ ಆಗಿ ಇಟ್ಬಿಟ್ಟಾರೆ ರೊಟ್ಟಿ, ಬಾಜಿ, ಮಿರ್ಚಿ, ಅವು ವಾಸನೆ ಬರಾಕತ್ತಾವ. ಒಂದು ವೇದಿಕೆ ಮೇಲೆ ಇದ್ದವ್ರಿಗೆ ಗೊತ್ತಿರಲಿ, ನಿಮ್ಗೆ ನಮ್ಗೆಲ್ಲರಿಗೂ ಗೊತ್ತಿರಲಿ, ಜನರಿಗೆ ಭಾಷಣ ಬೇಡಾಗೈತಿ, ಕಲೆ ಬೇಕಾಗೈತಿ. ನೀವು ಜಾನಪದ ಹಾಡುಗಳನ್ನ ಇನ್ನೊಂದು ತಾಸು ಹಾಡ್ರಿ, ಎಲ್ಲರೂ ಕೇಳ್ತಾರೆ. ಜಾನಪದದ ಬಗ್ಗೆ ಭಾಷಣ ಕಟ್ಟಿರಿ ಯಾರೂ ಕೇಳೋದಿಲ್ಲ, ನೀವು ನಾಟಕದ ಬಗ್ಗೆ ಕೇಳೋದಿಲ್ಲ. ಅನ್ರಿಗೆ ಅಂದ್ರೆ ಈಗ ಭಾಷಣ ಅಂತಂದ್ರೆ ತಲೆ ಹಿಡಿದೈತೆ ಎಲ್ಲರಿಗೂ. ತಯಾರು ಮಾಡ್ಕೊಂಡ್ ಬರ್ತಾರೆ, ಭಾಷಣ ಮಾಡ್ತಾರೆ. ಅದಕ್ಕೊಂದು ವಿನಂತಿ ಅಂತಂದ್ರೆ ಕಲೆ ಉಳಿಬೇಕು, ಬೆಳಿಬೇಕು ಅನ್ನೋದ್ರ ಬಗ್ಗೆ ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ. ಇಲ್ಲಿ ಕೆಲವು ಜನ ಪಾಲಕರು ನೋಡಿದ್ರೆ ಭಾಳ ಖುಷಿ ಅನ್ಸುತ್ತೆ. ಹುಬ್ಬಳ್ಳಿಯೊಳಗಿರುವಂಥ ಪಾಲಕರು ಸಹಿತವಾಗಿ ತಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಕೊಟ್ಟು ದೊಡ್ಡಾಟ ಮಾಡೋದ್ರ ಕಲಿಸ್ತಾರ ಅಂತ ಕಳಿಸ್ತಾರ ಅಂತಂದ್ರೆ ಭಾಳ ಸಂತೋಷ. ದೊಡ್ಡಾಟಕ್ಕೆ ಕಳಿಸುವಂಥ ಪಾಲಕರು ಏನು ಎದಿರಲ್ಲ, ಬಹುತೇಕ ನೀವೆಲ್ಲ ಹಳ್ಳಿಯಿಂದ ಬಂದಂಥವ್ರು. ನೀವೆಲ್ಲ ಸಣ್ಣವರಿದ್ದಾಗ, ನಾವೆಲ್ಲ ಸಣ್ಣವರಿದ್ದಾಗ ದೊಡ್ಡಾಟ, ಸಣ್ಣಾಟ, ನಾಟಕ ಇವನ್ನೆಲ್ಲ ನೋಡೀವಿ. ಆದ್ರೆ ನಮಗೆ ಅವನು ಮಾಡೋಕ್ಕಾಗಿಲ್ಲ, ಮಾಡೋ ವಯಸ್ಸು ಮೀರೈತಿ. ಅದಕ್ಕೆ ಮಕ್ಕಳು ಮಾಡ್ತಾರಂತಂದ್ರೆ ಅವ್ರು ಪ್ರೋತ್ಸಾಹ ಕೊಡಬೇಕು ಅಂತಂದು ಮಕ್ಕಳನ್ನ ಕಳಿಸ್ತಾ ಇದ್ರು. ಆದ್ರೆ ಒಂದು ಈಗಾಗಲೇ ನಮ್ಮ ಆತ್ಮೀಯರಾದಂಥ ರಮೇಶ್ ಅವ್ರು ಹೇಳಿದರು, ಜಾನಪದ ಕಲಾ ಇರ್ಬೋದು ಅಥವಾ ಈ ದೊಡ್ಡಾಟ ಇರ್ಬೋದು, ಇವುಗಳನ್ನು ಪ್ರೋತ್ಸಾಹಿಸುವಂಥವ್ರು, ಇವಕ್ಕೆ ರಕ್ಷಣೆ ಕೊಡುವಂಥವ್ರು, ಆರ್ಥಿಕ ಸಹಾಯ ಮಾಡುವಂಥವ್ರು ಯಾರೂ ಇಲ್ಲ, ಮತ್ತು ಇದನ್ನು ಮಾಡುವಂಥ ಒಂದು ಸಂಘಟನೆಯೂ ಕೂಡ ಇಲ್ಲ ಅಂತಕ್ಕಂಥದ್ದು ಸತ್ಯ. ಏನಿಲ್ಲ ಅನ್ನೋದಕ್ಕಿಂತಲೂ ನಾವು ಎಷ್ಟು ಜನ ಇದೇವಿ, ಇದ್ದವರು ಆ ಸಂಘಟನೆಯನ್ನು ಬೆಳೆಸೋನು, ಉಳಿಸೋನು. ಈಗ ಅವ್ರು ಮಾಡಲಿಲ್ಲ ಅಂತ ತಿಳ್ಕೊಂಡು ಬೇರೆದವ್ರ ಕಡೆ ಕೈ ಮಾಡೋದಕ್ಕಿಂತಲೂ ನಾನು ಏನು ಮಾಡಬೇಕು, ಈ ಒಂದು ವ್ಯವಸ್ಥೆನ ಬದಲಾವಣೆ ಮಾಡೋದ್ರ ಸಲುವಾಗಿ, ಈ ಒಂದು ಕಲೆಯನ್ನು ಪ್ರೋತ್ಸಾಹ ಮಾಡೋದ್ರ ಸಲುವಾಗಿ, ಈ ಕಲೆಯನ್ನು ಬೆಳೆಸಿ ಉಳಿಸ್ಕೊಂಡು ಹೋಗೋದ್ರ ಸಲುವಾಗಿ ನಾನೇನು ಮಾಡಬೇಕು ಅಂತ ನಾವು ಪ್ರಶ್ನೆ ಹಾಕ್ಕೊಂಡು ನಮ್ಮ ಕಡೆಯಿಂದ ಏನು ಸಾಧ್ಯ ಐತೆ, ಆರ್ಥಿಕ ಆಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಸಹಾಯ ಮಾಡಿದ್ರೆ ಆ ಕಲೆ ಬೆಳೀತದೆ.